ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯಾಸ್ತಿ ಸುನಯಮಾನೈಕ ವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತಿ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೌ ಹೃದಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಪದ್ಮಪುರಾಣದಲ್ಲಿ ಬ್ರಹ್ಮದೇವರು ಭಾಗವತದ ಮಹಾಮಹಿಮೆಯನ್ನು ತಿಳಿಸ್ತಾ ಇದ್ದಾರೆ. ದಶಮಸ್ಕಂದದ ಮಹಾಮಹಿಮೆಯನ್ನು ತಿಳಿಸ್ತಾರೆ. ಬ್ರಹ್ಮೋವಾಚ. ದಶಮಸ್ಕಂದ ಭಾರಿ ವಿಶಿಷ್ಟವಾಗಿರುವಂಥದ್ದು, ಭಗವಂತನ ವಿಶೇಷವಾದ ವರ್ಣನೆ ಎಲ್ಲಾ ಸ್ಕಂದಗಳು ಹೇಳ್ತಾ ಇದ್ದಾವೆ. ಅದರಲ್ಲಿ ದಶಮಸ್ಕಂದ ಭಾರಿ ವಿಶೇಷವಾಗಿರುವಂಥದ್ದು, ಕೃಷ್ಣ ಪರಮಾತ್ಮನ ಮಹಿಮೆಯನ್ನು ತಿಳಿಸುವಂಥದ್ದು. ಅದರ ಶ್ರವಣದಿಂದ ಏನಾಗತ್ತೆ? ಗುರುಹತ್ಯಾ ಸುರಾಪಾನಂ ಗುರುಸ್ತ್ರೀ ಗಮನಂ ತಥ ಸ್ವಪುತ್ರೀ ಗಮನಂ ಪಾಪಂ ಸ್ವರ್ಣಸ್ಥೇಯಂ ವಿನಶ್ಯತಿ. ನೋಡಿ, ಎಂಥೆಂಥ ಪಾಪಗಳನ್ನ ಹೇಳ್ತಾರೆ ಬ್ರಹ್ಮದೇವರು ಹೇಳ್ತಾ ಇದ್ದಾರೆ. ನೋಡಪ್ಪ, ಜೀವಮಾನದಲ್ಲೇನಾದರೂ ಗುರುಹತ್ಯೆಯನ್ನ ಮಾಡಿದ್ರೆ, ಸುರಾಪಾನ ಮಾಡಿದ್ರೆ, ಗುರುಸ್ತ್ರೀ ಗಮನ ಮಾಡಿದ್ರೆ, ಸ್ವಪುತ್ರೀ ಗಮನ ಮಾಡಿದ್ರೆ, ಸ್ವರ್ಣಸ್ಥೇಯ ಬಂಗಾರವನ್ನ ಕದ್ದಿದ್ರೆ, ಈ ಎಲ್ಲ ಪಾಪಗಳು 10ನೇ ಸ್ಕಂದ ದಶಮಸ್ಕಂದದ ಶ್ರವಣದಿಂದ ಹೋಗ್ತಾ ಇದೆ. ಅದಕ್ಕೊಂದು ಪುರಾತನವಾಗಿರುವಂತಹ ಇತಿಹಾಸವನ್ನು ಹೇಳ್ತೇನೆ ಕೇಳು. ಹಿಂದೆ ಚಂಪಾ ಅನ್ನುವಂತಹ ಪಟ್ಟಣ, ಅಲ್ಲಿ ವಾಮನ ಅನ್ನುವಂತಹ ಒಬ್ಬ ನೀಚ ಬುದ್ಧಿ ಇರುವಂತಹ ವ್ಯಕ್ತಿ ಇದ್ದನಂತೆ. ನೋಡ್ಲಿಕ್ಕೆ ಬಹಳ ತೇಜಸ್ವಿ, ಬಲಿಷ್ಠನಾಗಿದ್ರು, ಶೂರನಾಗಿದ್ರು, ಯಾವಾಗಲೂ ಪರಸ್ತ್ರೀಯರಲ್ಲೇ ಆಸಕ್ತನಾಗಿರುವಂಥವನು. ರೂಪ ಯೌವನ ಎಲ್ಲ ಬೇಕಾದಷ್ಟಿತ್ತು. ವಿದ್ಯೆಯನ್ನ ಕಲೀಲಿಕ್ಕೆ ಶ್ರೀಕಂಠ ಅನ್ನುವಂತಹ ಗುರುವಿನ ಹತ್ರ ಹೋಗಿದ್ದಾನೆ, ಅವರ ಸೇವೆಯನ್ನ ಮಾಡಿದ್ದಾನೆ. ಆ ಗುರುಗಳ ಹೆಂಡತಿ, ಅವಳ ಹೆಸರು ಕುಸುಮಿ ಅಂತ ಕರೀತಾರೆ. ಅವಳ ರೂಪವನ್ನ ನೋಡಿ ಅವಳ ಸಂಘವನ್ನ ಬೇಡಿದ್ದಾನೆ. ಗುರುಪತ್ನಿ ಗಮನ ಮಹಾನ್ ದೋಷಕಾರಿಯಾಗಿರುವಂಥದ್ದು. ಅವಳು ಇದಕ್ಕೆ ಒಪ್ಪಲಿಲ್ಲ, ತಿರಸ್ಕಾರ ಮಾಡಿದ್ಲು. ಇವನಿಗೆ ಒಂದು ಯೋಚನೆ ಬಂತು ಮನಸ್ಸಿನಲ್ಲಿ, ಗುರುವನ್ನ ಕೊಂದಾದ್ರೂ ಪರವಾಗಿಲ್ಲ. ನೋಡಿ ಎಂಥೆಂಥ ಜನ ಇರ್ತಾರೆ, ಎಷ್ಟು ನೀಚವಾದ ಮನಸ್ಸಿರ್ತದೆ. ಗುರುವನ್ನ ಕೊಂದಾದ್ರೂ ಪರವಾಗಿಲ್ಲ, ನಾನು ಗುರುಪತ್ನಿಯ ಗಮನವನ್ನ ನಾನು ಮಾಡಬೇಕು. ಅದನ್ನು ಹೇಳ್ತಾರೆ. ಅಪ್ರೀತಿ ವಾಮನಸ್ತಸ್ಯ ದೃಷ್ಟ್ವಾ ಚಿಂತಾಮವಾಪ್ತವಾನ್ ಗುರುಂ ಹತ್ವಾರ, ಗುರುವನ್ನ ನಾಶ ಮಾಡಿ ಆದ್ರೂ ಪರವಾಗಿಲ್ಲ, ಇವಳನ್ನ ನಾನು ಸಂಘ ಮಾಡಬೇಕು ಅಂತ ಹೇಳಿ ಅವನು ನಿಶ್ಚಯ ಮಾಡಿದ್ದಾನೆ. ಒಂದ್ಸಲ ಮತ್ತೊಬ್ಬ ಶಿಷ್ಯ, ಇವನ ಜೊತೆ ಇರುವಂತಹ ಮತ್ತೊಬ್ಬ ಶಿಷ್ಯ ಯಜ್ಞ ಮಾಡುತ್ತಿದ್ದಂತಹ ಉದ್ದೇಶದಿಂದ ಈ ಗುರು ಶಿಷ್ಯರು ಅಲ್ಲಿಗೆ ಹೋಗಿದ್ದಾರೆ. ದಾರಿಯಲ್ಲಿ ರಾತ್ರಿಯಾಗಿರುವಂತಹ ಸಮಯ. ಗುರುಸ್ತ್ರೀ ಗಮನದ ಆಸೆಯನ್ನ ಹೊಂದಿರುವಂತಹ ಈ ವಾಮನ ಮನಸ್ಸಿನಲ್ಲೇ ಯೋಚನೆ ಮಾಡದ. ಗುರುವಿನ ಮೇಲೆ ಕಟ್ಟಿಗೆಯಿಂದ ಮುಚ್ಚಿ ತಾನೇ ಬೆಂಕಿಯನ್ನು ಹಚ್ಚಿದ್ದಾನೆ. ಯಾರಿಗೂ ಗೊತ್ತಾಗಬಾರ್ದಲ್ಲ, ಆ ರೀತಿಯಾಗಿ ಬೆಂಕಿಯನ್ನು ಹಚ್ಚಿದ್ದಾನೆ. ಗುರುಗಳು ಯಾರಾದ್ರೂ ಕೇಳ್ತಾರ ಬಂದು, ಯಾಕೆ ಹಿಂಗಾಯ್ತು ಅಂತ ಕೇಳಿದ್ರೆ, ಗುರುಗಳು ಹಾವನ್ನ ಕಚ್ಚಿ, ಆ ಹಾವು ಬಂದು ಕಚ್ಚಿದೆ ಗುರುಗಳಿಗೆ, ಹಾಗಾಗಿ ಅವರ ಪ್ರಾಣ ಹೋಗಿದೆ ಅಂತ ಹೇಳ್ಬಿಡೋಣ ಅಂತ ಮನಸ್ಸಿನಲ್ಲಿ ಅನ್ಕೊಂಡ. ಯಾರಿಗೂ ಗೊತ್ತಾಗಬಾರದು ಅಂತ ಹೇಳಿ ಈ ರೀತಿ ವ್ಯವಸ್ಥೆಯನ್ನ ಮಾಡಿದ್ದಾನೆ. ಗುರುಗಳ ಉತ್ತರ ಕ್ರಿಯೆಗಳನ್ನ ನಂತರ ಊರಿಗೆ ಮಾಡಿದ ಕ್ರಿಯೆಗಳನ್ನ ಮತ್ತೆ ಹಿಂತಿರುಗಿ ಬಂದಿದ್ದಾನೆ. ಗುರುಗಳ ಹೆಂಡತಿ ಕೇಳಿದ್ಲು, ಗುರುಗಳು ಹಾವು ಕಚ್ಚಿ ಸತ್ತು ಹೋಗಿದ್ದಾರೆ, ಅರಳಿ ಮರದ ಕೆಳಗೆ ಮಲಗಿದ್ರು, ನಾನೇ ಅವರನ್ನು ದಹನ ಮಾಡಿ ಬಂದೆ ಅಂತ ಹೇಳಿದ್ದಾನೆ. ವಾಮನ ಗುರುಗಳ ಹತ್ಯೆಯನ್ನ ಮಾಡಿ ಗುರುಗಳ ಮನೆಯಲ್ಲೇ ವಾಸ ಮಾಡಲಿಕ್ಕೆ ಪ್ರಾರಂಭ ಮಾಡದ. ಮದ್ಯಪಾನವನ್ನ ಮಾಡದ. ಗುರುಗಳನ್ನ ಕೊಂದು ಮದ್ಯಪಾನವನ್ನ ಮಾಡಿ ಆ ಗುರುಪತ್ನಿಯ ಸಂಘವನ್ನು ಮಾಡಿದ್ದಾನೆ. ಯಾವಾಗ ಈ ರೀತಿ ಕೆಟ್ಟ ಕೆಲಸವನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ನೋ ಅದರ ಒಂದು ಬಲ ನೋಡ್ರಿ ಎಲ್ಲಿ ತನಕ ಹೋಗಿದೆ ಅಂದ್ರೆ, ಆ ಗುರುಪತ್ನಿ ಧರಿಸ್ತಾ ಇರುವಂತಹ ಎಲ್ಲ ಒಡವೆಗಳನ್ನ, ಆಭರಣಗಳನ್ನ ಕದ್ದು ತೆಗೆದುಕೊಂಡು ಹೋಗಿದ್ದಾನೆ. ಅಧಿಕಾರಿಗಳ ಭಯದಿಂದ ಮದ್ಯಪಾನ ಮಾಡದ. ಬೇರೆ ಊರಿಗೆ ಹೋಗಿ ಅಲ್ಲಿರುವಂತಹ ಅವರ ಹತ್ರ ಹಣವನ್ನ ಕೊಟ್ಟು ಮತ್ತೆ ವಿವಾಹ ಆದ.
ಆ ಹುಡುಗಿಯ ಹೆಸರು ರಾಜಿ ಅಂತ ಅವಳ ಹೆಸರು. ಅಲ್ಲಿ ಒಂದು ಹೆಣ್ಣು ಸಂತಾನ ಆಗಿರುವಂಥದ್ದು. ಮಗುವಿಗೆ 5 ವರ್ಷ ಇದ್ದಾಗ ಅವಳ ತಾಯಿ ಸತ್ತೋಗಿದ್ದಾಳೆ. ಮಗಳಿಗೆ 16 ವರ್ಷ ಆದಾಗ ಮಗಳೊಂದಿಗೂ ಸಂಘವನ್ನ ಮಾಡಿದ್ದಾನೆ ಈ ದುಷ್ಟನಾಗಿರುವಂತಹ ನೀಚನಾಗಿರುವಂತಹ ವಾಮನ. ದುಷ್ಟನಾದ ಅವನು ಯಥೇಚ್ಛವಾಗಿ ಮಾಂಸವನ್ನ ಮದ್ಯವನ್ನ ಪಾನ ಮಾಡ್ತಾ ಇದ್ದಾನೆ ಮಗಳೊಂದಿಗೆ. ಅದನ್ನ ತಿಳಿದು ಎಲ್ಲ ನೆಂಟರಿಷ್ಟರೇನಿದ್ದಾರಲ್ಲ ಅವರೆಲ್ಲ ಇವನನ್ನ ಹೊರಗಾಕಿದ್ದಾರಂತೆ. ಇವನ ಒಂದು ಸ್ವಭಾವವನ್ನ ನೋಡಿ ಮದ್ಯಪಾನಂ ತಥಾ ಕೃತ್ವಾ ಪುತ್ರ್ಯಾ ರೇಮೇ ದುರ್ಮತಿ ಅಂತ ಒಂದು ಶಬ್ದ ಹೇಳ್ತಾರೆ ಬ್ರಹ್ಮದೇವರು. ದುರ್ಮತಿಯಾಗಿರುವಂತಹ ಇವನು ತನ್ನ ಅವಗುಣದಿಂದ ಎಲ್ಲರಿಂದ ಬಿಡುಗಡೆ ಪಟ್ಟಿದ್ದಾನೆ. ಅಂದ್ರೆ ಎಲ್ಲಾ ಸಂಬಂಧಿಕರು ಇವನು ಕೈ ಬಿಟ್ಬಿಟ್ರು, ಇವನು ಉಪಯೋಗ ಇಲ್ಲ ಅಂತ ಹೇಳಿ. ವಾಮದೇವ ಸ್ವಲ್ಪ ದಿವಸ ಆದ ಮೇಲೆ ಅವನ ಮಗಳೂ ಸಹಿತ ಮೃತಳಾಗಿ ಹೋಗಿದ್ದಾಳೆ. ಪಾಪಿಯಾಗಿರುವಂತಹ ಈ ವಾಮನನ ಆಯುಷ್ಯವೂ ಕಡಿಮೆ ಆಗ್ತಾ ಇದೆ, ಹಣವೂ ನಾಶ ಆಗಿ ಹೋಗಿದೆ. ಕಾಡಿನಲ್ಲಿ ಸೇರ್ಕೊಂಡ, ಕಾಡಿನಲ್ಲಿರುವಂತಹವರನ್ನ ಹಿಂಸೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ದ, ಅವರನ್ನ ಕೊಂದು ಹಣವನ್ನ ತೆಗೆದುಕೊಳ್ಳಿಕ್ಕೆ ಪ್ರಾರಂಭ ಮಾಡ್ದ. ಅದರ ಪ್ರಭಾವದಿಂದ ರವರವಾದಿ ನರಕಗಳು ಅವನಿಗೆ ಆಗಿದೆ ಅಂತೆ. ಇವನು ಮಾಡಿರುವಂತಹ ಕರ್ಮದ ಪ್ರಭಾವದಿಂದ ಬ್ರಾಹ್ಮಣಾಯ ಧನಂ ತತ್ವ ತಯಾರೇಮೇ ಖಲಶಟಃ ಅಂತ ಹೇಳ್ತಾರೆ. ಎಷ್ಟೆಲ್ಲ ಮಾಡಿದ್ದಾನೆ ನೋಡ್ರಿ. ಇಷ್ಟೆಲ್ಲ ಆದ ಮೇಲೆ ಅವನಿಗೆ ನರಕದ ವಾಸ ಆಗಿದೆ. ರುರು ಅನ್ನುವಂತಹ ಪ್ರಾಣಿಗಳು ಕಚ್ಚಿ ಹಿಂಸೆ ಮಾಡ್ತಾವೆ, ಅದಕ್ಕೆ ರೌರವ ಅಂತ ಕರೀತಾರೆ. ಅದಕ್ಕೆ ಆ ನರಕದಲ್ಲಿ ಇವನನ್ನು ಹಾಕಿದ್ದಾರಂತೆ. ಆಮೇಲೆ ಎಷ್ಟೋ ದಿವಸ ನೀಚ ಯೋನಿಯಾಗಿದೆ. ಅದಾದ ಮೇಲೆ 10ನೇ ಜನ್ಮದಲ್ಲಿ ಗೋಮತಿ ನದಿ ತೀರಕ್ಕೆ ಬಂದಿದ್ದಾನೆ. ಅಲ್ಲಿ ಜಾಬಾಲಿ ಅನ್ನುವಂತಹ ದೊಡ್ಡ ಋಷಿಗಳು ಈ 10ನೇ ಸ್ಕಂದವನ್ನ ಹೇಳ್ತಾ ಇದ್ದಾರೆ. ಎಷ್ಟು ವಿಶೇಷ ನೋಡ್ರಿ, ಹೇಗೆಲ್ಲ ಹೇಳ್ತಾರೆ. ಏಕದಾ ವಾಮತಸ್ಯ, ಅದನ್ನೆಲ್ಲ ಶ್ಲೋಕದಲ್ಲಿ ಹೇಳ್ತಾರೆ. ಆಗತೋ ಗೋಮತಿ ತೀರಂ ತತ್ರ ಭಾಗವತಂ ಶ್ರುತಂ ಉಕ್ತೋ ಜಾಬಾಲಿನ ಸ್ಕಂದಃ ದಶಮಃ ಕೃಷ್ಣದುಷ್ಟಿದಃ. ಗೋಮತಿ ಅನ್ನೋದು ಪ್ರಖ್ಯಾತವಾಗಿರುವಂತಹ ನದಿ, ಚಕ್ರಾಂಕಿತವು ಸಿಗುವಂತಹ ಅತ್ಯಂತ ಪರಮ ಪವಿತ್ರವಾಗಿರುವಂತಹ ನದಿ. ದ್ವಾರಕಾ ಅಂತ ಹೇಳ್ತಾರೆ, ಬೇಟ್ ದ್ವಾರಕಾ ಅಂತಂತಾರೆ. ಅಲ್ಲಿ ಹೋಗಿರೋರಿಗೆ ಚೆನ್ನಾಗಿ ಗೊತ್ತಾಗುತ್ತೆ ತೀರ್ಥಕ್ಷೇತ್ರ ಯಾತ್ರೆಯಲ್ಲಿ. ಅಂತಹ ಪರಮ ಮಂಗಳಕರವಾಗಿರುವಂತಹ ಕ್ಷೇತ್ರ ಅದು. ಅಲ್ಲಿ ಜಾಬಾಲಿ ಋಷಿಗಳು ದಶಮಸ್ಕಂದವನ್ನ ಹೇಳ್ತಾ ಇದ್ದಾರೆ. ಅದು ಕೃಷ್ಣನ ಪರಮಾತ್ಮನ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಯಾವಾಗ ಇದನ್ನ ಶ್ರವಣ ಮಾಡಿದ್ನೋ ಅದರ ಶ್ರವಣದ ಫಲದಿಂದ ಆ ಶರೀರವನ್ನು ಬಿಟ್ಟಿದ್ದಾನೆ. ಯಮದೂತರು ಅತ್ಯಂತ ಕ್ರೂರಿಗಳಾಗಿ ಅವನನ್ನ ಎಳೆದುಕೊಂಡು ಹೋಗಬೇಕು ಅಂತ ಬಂದಿದ್ದಾರೆ. ಆ ಸಂದರ್ಭದಲ್ಲಿ ವಿಷ್ಣುದೂತರು ಬಂದಿದ್ದಾರಂತೆ. ಯಮದೂತರನ್ನ ವಿಷ್ಣುದೂತರು ತಡೆದಿದ್ದಾರೆ. ವಿಷ್ಣುದೂತರು ಹೇಳ್ತಾರಂತೆ, ಇವನು ಅನೇಕ ಪಾಪಗಳನ್ನ ಮಾಡಿದ್ದಾನೆ, ಇವನನ್ನ ಕರೆದುಕೊಂಡು ಹೋಗಲು ನಾವು ಬಂದಿದ್ದೀವಿ, ಯಮಧರ್ಮನ ಅಪ್ಪಣೆಯಾಗಿದೆ, ಅದನ್ನು ತಡಿಲಿಕ್ಕೆ ನೀವ್ಯಾರು ಅಂತ ಕೇಳಿದ್ರು ವಿಷ್ಣುದೂತರನ್ನ. ಯಾರು? ಈ ಯಮದೂತರು. ಆಗ ವಿಷ್ಣುದೂತರು ಹೇಳ್ತಾರಂತೆ, ನಾವು ವಿಷ್ಣುವಿನ ಆಜ್ಞೆಯಿಂದ ಬಂದಿದ್ದೀವಿ, ದಶಮಸ್ಕಂದದ ಪ್ರಭಾವ ಅವನು ಶ್ರವಣವನ್ನ ಮಾಡಿದ್ದಾನೆ, ಅದರ ಪ್ರಭಾವದಿಂದ ನೂರಾರು ಅವನು ಮಾಡಿರುವಂತಹ ಎಲ್ಲ ಪಾಪಗಳು ಭಸ್ಮ ಆಗಿ ಹೋಗಿದ್ದಾವೆ. ತ್ರಿಲೋಕಕ್ಕೆ ಒಡೆಯನಾಗಿರುವಂತಹ, ಸರ್ವತ್ರದಲ್ಲಿ ವ್ಯಾಪ್ತನಾಗಿರುವಂತಹ ಜನಾರ್ದನ ನಮ್ಮನ್ನ ಕಳಿಸಿದ್ದಾನಪ್ಪ, ಅವನ ಅನುಗ್ರಹದಿಂದ ನಾವಿಲ್ಲಿ ಬಂದಿದ್ದೀವಿ, ಹಾಗಾಗಿ ನಾವು ಅವನನ್ನ ಕರ್ಕೊಂಡು ಹೋಗ್ತೀವಿ. ತ್ರೈಲೋಕ್ಯನ, ನನ್ನ ಮಾತೆಲ್ಲ ಓದಿಬಿಡ್ತೇನೆ. ತ್ರೈಲೋಕ್ಯನಾಥೇನ ಜನಾರ್ದನೇನ, ಮೂರು ಲೋಕದ ಒಡೆಯನಾಗಿರುವಂತಹ ಭಗವಂತ ನಮ್ಮನ್ನ ಕಳಿಸಿದ್ದಾನೆ ಅಂತಾರೆ ವಿಷ್ಣುದೂತರು. ಹಾಗಾಗೆ ಇವನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೀವಿ. ಯಮಪಾಶವನ್ನ ತೆಗೆದು ಹಾಕಿದ್ರು ವಿಷ್ಣುದೂತರು. ತಮ್ಮ ಶಕ್ತಿಯ ಬಲ ನೋಡ್ರಿ, ವಿಷ್ಣುದೂತರ ಪ್ರಭಾವ, ಯಮಪಾಶವನ್ನ ಕತ್ತರಿಸಿ ಹಾಕಿದ್ದಾರಂತೆ. ಆ ಯಮಪಾಶವನ್ನ ಕತ್ತರಿಸಿದ್ರು. ವಾಮನನನ್ನ ತಮ್ಮ ವಿಮಾನದಲ್ಲಿ ಕುಳಿಸ್ಕೊಂಡಿದ್ದಾರೆ. ವಾಯು ವೇಗದಲ್ಲಿ ಹೋಗ್ತಾ ಇದೆ ಅಂತ ವಿಮಾನ, ಅದನ್ನು ವರ್ಣನೆ ಮಾಡ್ತಾರೆ. ವಿಮಾನಯುಕ್ತಾ ಯುತ್ಯುಕ್ತ್ವಾ ಯಮದೂತಾಶ್ಚ ಪಾಶಾನ್ ಚಿತ್ವಾ ತು ವಾಮನಂ ವಾಯುವೇಗ ವಿಮಾನೇನ ಚ ಸಂಪ್ರಾಪ್ತ್ಯ ಧೃತಮಾಯಯುಹು. ಎಷ್ಟೆಲ್ಲ ವರ್ಣನೆ ಮಾಡ್ತಾ ಇದೆ. ಬ್ರಹ್ಮದೇವರು ಹೇಳ್ತಾ ಇದ್ದಾರೆ, ನೋಡಪ್ಪ, ದಶಮಸ್ಕಂದದ ಮಹಾಮಹಿಮೆ ಅಷ್ಟು ಅಪೂರ್ವವಾಗಿರುವಂಥದ್ದು. ಗುರುಹತ್ಯೆ, ಸುರಾಪಾನ, ಗುರುಸ್ತ್ರೀಗಮನ, ಬಂಗಾರವನ್ನ ಕದಿಯುವಂಥದ್ದು, ತನ್ನ ಮಗಳ ಸಂಘವನ್ನ ಮಾಡಿರುವಂಥದ್ದು, ಎಷ್ಟೆಲ್ಲಾ ಪಾಪ ಮಾಡಿದ್ದಾನೆ. ಆ ಎಲ್ಲ ಪಾಪಗಳು ದಶಮಸ್ಕಂದದ ಒಂದು ಶ್ರವಣದಿಂದ, ಹಿಂದಿನ ಸ್ಕಂದದ ಮಹಾಮಹಿಮೆಯನ್ನ ಹೇಳಬೇಕಾದ್ರೆ ನಾವು ತಿಳ್ಕೊಂಡಿದ್ದೀವಿ. ಇದಕ್ಕೆ ಅರ್ಥವಾದ ಅಂತ ಕರೀತಾರೆ. ದಶಮಸ್ಕಂದದ ಜ್ಞಾನ ಆಗಬೇಕು, ಹಿಂದಿನ ಜನ್ಮದ ಪೂರ್ವ ಪುಣ್ಯ ಇರಬೇಕು. ಅದೆಲ್ಲ ಇದ್ದಾಗ ಈ ರೀತಿ ಸಾಧನೆ ಆಗ್ಲಿಕ್ಕೆ ಸಾಧ್ಯ. ವಿಷ್ಣುದೂತರ ಅನುಗ್ರಹದಿಂದ, ಭಗವಂತನ ವಿಶೇಷವಾದ ಕೃಪಾಶೀರ್ವಾದ ಬಲದಿಂದ ವಾಮನ ಅವನೇನಾಗಿದ್ದಾನೆ, ಒಳ್ಳೆಯ ಸದ್ಗತಿಯನ್ನು ಪಡೆದಿದ್ದಾನಪ್ಪ. ಇದು ದಶಮಸ್ಕಂದದ ಶ್ರವಣದಿಂದ ಆಗುವಂತಹ ಫಲ ಅಂತ ಹೇಳಿ ಬ್ರಹ್ಮದೇವರು ತಿಳಿಸ್ತಾ ಇದ್ದಾರೆ.